ಸ್ವಾಗತಂ ಸುಸ್ವಾಗತಂ.
ನೀನು ನಿಂಗೆ ಮಾಡಕ್ಕೆ ಗೊತ್ತಿಲ್ಲ ವಿಡಿಯೋ.
No comments, no comments.
ಇಲ್ಲ ಸರ್.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಮ್ಯಾಲ್ ಬಿಡು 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 ಸರಿ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡೊಡಂ.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಇರು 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 ಇರು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇಲ್ಲ ಜಾಗ ಬಿಡು, ಜಾಗ ಬಿಡು. ಒಂದು ನಿಮಿಷ ಕುತ್ಕೊಳ್ಳೋಣ ತಡಿ.
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನಮ್ಮ ಅಣ್ಣನ ಹೆಸರು ದಾಸ, ನಮ್ಮಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮಣ್ಣ ಕೈಲಿ ಗೂಸ ತಿಂದ್ರೆ ಮಶಾಣದಲ್ಲೇ ವಾಸ. ನಿಮ್ಗೆ ಮನೆ ಬೇಕಾ ಮಶಾಣ ಬೇಕಾ ಡಿಸೈಡ್ ಮಾಡಲ್ಲೇ.
ನನ್ನ ಮಗನೇ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಆನ್ ಆಫ್ ಮಾಡಿ, ಆಫ್ ಮಾಡಿ.
ಯಾಕಲ್ಲಪ್ಪ ಇದು? ನೀನು ಒಬ್ಬನೇ ಹೊಡೆಯಕ್ಕೆ ಹಂಗಂದ್ರೆ ನನ್ನ ಪಪ್ಪನೇ ಇರ್ಲಿಲ್ಲ. ನನ್ನ ಫೋನ್ ಹೇಳಿ ಬಿಡು. ಲೇ, ನನ್ ತುದಿಲ್ ಕೊಟ್ಟೆ ಕಣೋ, ತುದಿಲ್ ಜಾಗ ಇಲ್ಲ.
ಮುಚ್ಚ ಬಾಯ್ಲಿ, ಕುತ್ಕೊಳ್ಳಿ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಆಫ್ ಮಾಡು.
ನೀನ್ ಸುಮ್ಮನೆ ಜರಿಕ್ಲ ಕಡಿಕೆ ಜಾಗ ಇಲ್ಲ, ಏನ್ ಬಿದಾಗ್ಲ ನಾನು.
ನಾನು ನಾನು ಇಲ್ಲಿ ಕೂತಿದ್ದೀನಿ ನೋಡ ಪ್ರೀತಮ್, ಇವಾಗ ನೋಡು. ಇಷ್ಟೇ ಕಲ್ಲೆತ್ಕೊಂಬೋಗು, ಓಡೋ ಒಂದು ಕಲ್ಲೆತ್ಕೊಂಬೋಗು ಇಲ್ಲಿ.
ಜರ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಇವಾಗ ಕಾಕ್ರ ಬಂತದೆ. ಫುಲ್ ಬೈದೈತೆ ನೋಡು.
ಇಲ್ಲ, ತಗೊಂಬೋಗು, ಕೊಡೋಗು.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಲೇ ನಮ್ಮ ಬಾಯಿ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಮುಚ್ಚು ನೀನು, ಮುಚ್ಚು ಇವನ ಇಲ್ಲ.
ಕಾಲಲ್ಲಿ ಹಂಗೆ ತುಳ್ಕೊಂಡು ನೀನಲ್ಲಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನೀನು ಒಬ್ಬನೇ ಮಾಡ್ಬೇಕು
ಲೇ ಸುಮ್ನೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ತುಳ್ಕೊಂಡು ನೀನಲ್ಲಿ.
ಏನ್ ನಾನೇನ್ ಮಾಡ್ಲಿ ಅಂದ್ರೆ
ಅಲ್ಲಿಂದ ಎತ್ಕೊಂಡ್ಬಂದು ಅಪ್ಪೆ ಕುತ್ಕೊಂಡು
ಹಾಸ್ಪಿಟಲ್.
ವೈಭವ್
ಆಯ್ತು, ಆಮೇಲೆ.
ಬಾರ ಇಲ್ಲಿ.
ಓ ನೋಡ್ಕೊತೀನಿ.
ನಾನು ಹೋದಾಗ ನೀನ್ ಮಾಡು, ನಾನು ಹೋದಾಗ.
ಫೋನ್ ಹೇಳಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.